की जय, सनातन हिंदू धर्म के जय, जय श्री राम, जय श्री राम।
ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ಭವ್ಯ ಭಾರತ ದೇಶದ ನೂರ ನಲವತ್ತು ಕೋಟಿ ಜನರ ಕನಸು ಸೋಮವಾರ ಇಪ್ಪತ್ತೆರಡನೇ ತಾರೀಕು ನನಸಾಗಲಿದೆ. ಸುಮಾರು ಐನೂರು ವರ್ಷಗಳ ಕಷ್ಟ ಶ್ರಮವನ್ನ ಇವತ್ತು ನಾವು ಖುಷಿ ಪಡುವಂತಹ ಸಂದರ್ಭ ಸೋಮವಾರ ಇಪ್ಪತ್ತೆರಡನೇ ತಾರೀಕು. ಇಪ್ಪತ್ತೆರಡನೇ ತಾರೀಕು ಇಡೀ ಭವ್ಯ ಭಾರತ ದೇಶ ಹಬ್ಬ ಆಚರಣೆ ಮಾಡುತ್ತಿದೆ. ಆ ಆಚರಣೆಯ ಹಬ್ಬಕ್ಕಾಗಿ ಸುಮಾರು ದಿನಗಳಿಂದ ಕೂಡ ನಗರ ಪ್ರದೇಶಗಳು ಸ್ವಚ್ಛತೆ ಆಗ್ತಾ ಇದೆ. ಭವ್ಯ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲಾ ದೇವಾಲಯಗಳು ಸ್ವಚ್ಛತೆ ಮಾಡ್ತಿದ್ದಾರೆ. ಸುಮಾರು ಜನರು, ಕಾರ್ಯಕರ್ತರು, ಮುಖಂಡರು, ವ್ಯಾಲಂಟರಿಯಾಗಿ ನಗರ ಪ್ರದೇಶ ಹಳ್ಳಿಗಳಲ್ಲಿ ಕೂಡ ಸುಮಾರು ಜನರು ಹಬ್ಬಕ್ಕಾಗಿ ಕಾಯ್ತಾ ಸ್ವಚ್ಛತೆಯನ್ನ ಮಾಡ್ತಿದ್ದಾರೆ. ಇಂದು ಕೋಲಾರ ಜಿಲ್ಲಾ ಶ್ರೀನಿವಾಸಪುರ ನಗರದ ನಗರೇಶ್ವರ ದೇವಾಲಯವನ್ನ ಕೋಲಾರ ಜಿಲ್ಲಾ ಸಂಸದರಂತ ಎಸ್ ಮುನಿಸ್ವಾಮಿ ಅವರು ಸ್ವಚ್ಛತೆ ಮಾಡ್ತಿದ್ದಾರೆ. ಅದಲ್ಲದೆ ಕೂಡ ನಗರವನ್ನ ಪ್ರತಿನಿತ್ಯ ಸ್ವಚ್ಛತೆಯಾಗಿ ಇಟ್ಕೊಂಡಂತಹ ಪೌರ ಕಾರ್ಮಿಕರ ಪಾದಗಳಿಗೆ ಪೂಜಿಸುತ್ತಾ, ಅವರ ಪಾದಗಳನ್ನ ತೊಳೆಯುತ್ತಾ ಎಲ್ಲಾ ಪೌರ ಕಾರ್ಮಿಕರಿಗೆ ಕೂಡ ಇವತ್ತು ಸನ್ಮಾನ ಕಾರ್ಯಕ್ರಮನ ಕೂಡ ಇಟ್ಕೊಂಡಿದ್ದಾರೆ. ಏನೇ ಇರಲಿ, ಕೋಲಾರ ಜಿಲ್ಲೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಪೌರ ಕಾರ್ಮಿಕರನ್ನ ಗುರುತಿಸಿ ಅವರ ಪಾದಗಳಿಗೆ ನಮಸ್ಕಾರ ಮಾಡಿಸಿ ಕೈ ಕಾಲನ್ನ ತೊಳೆದು ಅವರಿಗೆ ಸನ್ಮಾನ ಮಾಡ್ತಿರ್ತಕ್ಕಂಥ ಏಕೈಕ ಸಂಸದರಂದ್ರೆ ಅದು ಎಸ್ ಮುನಿಸ್ವಾಮಿ ಅವರು. ಇವರು ಬಂದಾಗಿಂದ ಕೂಡ ಸುಮಾರು ಕೆಲಸಗಳನ್ನು ಕೂಡ ಮಾಡಿ ಇವತ್ತು ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಯ ಒಂದು ಸೇವೆಯನ್ನ ನನಸು ಮಾಡಲು ಇವತ್ತು ಎಲ್ಲ ದೇವಾಲಯಗಳನ್ನು ಕೂಡ ಸ್ವಚ್ಛತೆ ಮಾಡ್ತಿದ್ದಾರೆ. ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ದೇವಾಲಯಗಳು ಕೂಡ ಸ್ವಚ್ಛತೆ ಮಾಡಿ ನಗರದಲ್ಲಿರ್ತಕ್ಕಂಥ ಪೌರ ಕಾರ್ಮಿಕರಿಗೆ ಇವತ್ತು ಈ ಸೇವೆ ಮಾಡ್ತಿದ್ದಾರೆ ಅಂದ್ರೆ ಇದೊಂಥರ ಹೆಮ್ಮೆ ಅಂತ ಕೂಡ ಹೇಳ್ಬೋದು. ಯಾಕಪ್ಪ ಅಂದ್ರೆ ಪೌರ ಕಾರ್ಮಿಕರು ಅವರು ಕೇವಲ ಕಸ ಎತ್ತೋದಕ್ಕಲ್ಲ, ಅವರು ನಮ್ಮ ದೇಶದ ಸೇವಕರು ಅಂತ ಹೇಳ್ಬೋದು. ಪ್ರತಿನಿತ್ಯ ನಾವು ಹಾಕಿರ್ತಕ್ಕಂಥ ಕಸವನ್ನ ಏನೂ ನೋಡದೆ ಸ್ವಚ್ಛತೆ ಮಾಡ್ತಾರಲ್ಲ, ಅಂತ ಅವ್ರನ್ನ ನಾವು ಗೌರವಿಸ್ಬೇಕು. ಬರೀ ನಗರದಲ್ಲಿ ಕಸ ಎತ್ತೋದಕ್ಕೆ ಪೌರ ಕಾರ್ಮಿಕರನ್ನ ಬಳಸ್ಕೊಳ್ಳೋದು, ಅವ್ರನ್ನ ಗುರುಸೋದಲ್ಲ, ಅವ್ರನ್ನ ಈ ರೀತಿ ಕರೆದು ಅವ್ರ ಸೇವೆ ಮಾಡಿ ಅವ್ರಿಗೊಂದು ಸನ್ಮಾನ ಮಾಡ್ತೀವಲ್ಲ, ಅವ್ರಿಗೆಲ್ಲ ತುಂಬಾ ಖುಷಿ ಆಗ್ತದೆ. ಅಂಥವ್ರ ಜೊತೆಯಲ್ಲಿ ಕೂಡ ನಾವು ಇದೀವಿ ಅಂತ ಅವ್ರು ನೆನ್ಸ್ಕೊಂತಾರೆ, ಅವ್ರ ಕುಟುಂಬ ಜೊತೆ ಹೋಗಿ ಹೇಳ್ಕೊಂತಾರೆ, ನಮ್ಮ ಕಾಲನ್ನ ತೊಳೆದ್ರು, ನಮ್ಗೆ ಸನ್ಮಾನ ಮಾಡಿದ್ರು ಸಂಸದರು ಎಸ್ ಮುನಿಸ್ವಾಮಿ ಅವರು ಅಂತ. ಈ ರೀತಿ ಪ್ರತಿಯೊಬ್ಬರು ಕೂಡ ಬದಲಾಗಬೇಕು. ನಗರವನ್ನ ಸ್ವಚ್ಛತೆ ಮಾಡೋದು ಬರೀ ಅವರೊಬ್ಬರಿಂದನೇ ಸಾಧ್ಯವಿಲ್ಲ. ನಾವು ಕೂಡ ಪೌರ ಕಾರ್ಮಿಕರಾಗಬೇಕು, ನಾವು ಸ್ವಚ್ಛತೆಯನ್ನ ಕಾಪಾಡಬೇಕು. ಏನೇ ಇರಲಿ, ಕೋಲಾರ ಜಿಲ್ಲೆಯಲ್ಲಿ ಸಂಸದರು ಗೆದ್ದಾಗ್ನಿಂದ ಕೂಡ ಜನರ ಜೊತೆ ಇರುತ್ತಾ ಅವ್ರ ಕೈಲಾದಷ್ಟು ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಇವತ್ತು ಸುಮಾರು ದಿನಗಳಾಗಿ ಕಾಣಿಸ್ತಾ ಇದ್ದಾರೆ. ಇದಕ್ಕೆ ಮೊದಲು ನಾವೆಲ್ಲ ಸಂಸದರು ನೋಡಿರ್ಬೋದು, ಕ್ಷೇತ್ರದಲ್ಲಿ ಗೆದ್ರೆ ಮತ್ತೆ ಐದು ವರ್ಷವರೆಗೂ ಕಾಣೋದಿಲ್ಲ. ಸುಮಾರು ಸಂಸದರನ್ನ ನಾವು ನೋಡಿರ್ಬೋದು. ಆದ್ರೆ ಯಾರೇ ಆಗಿರ್ಲಿ, ಎಂ ಎಲ್ ಎ ಆಗಿರ್ಲಿ, ಎಂ ಪಿ ಆಗಿರ್ಲಿ, ಕ್ಷೇತ್ರದ ಜನರ ಜೊತೆ ಅವ್ರ ಸೇವೆಯನ್ನ ಮಾಡಿ ಕೈಲಾದಷ್ಟು ಸಹಾಯವನ್ನ ಮಾಡಿ ಕ್ಷೇತ್ರದಲ್ಲಿ ಕಾಣಿಸ್ಕೋಬೇಕು. ಅಂತ ಗುಣ, ಅಂತ ಶಕ್ತಿ, ಅಂತ ಸೇವೆ, ಅಂತ ಕಾರ್ಯ ಎಸ್ ಮುನಿಸ್ವಾಮಿ ಅವರಲ್ಲಿ ಇದೆ.
ಈ ವಿಡಿಯೋ ನೋಡುತ್ತಿರುವ ಎಲ್ಲ ವೀಕ್ಷಕರೇ, ದಯವಿಟ್ಟು ಇದೇ ಸೋಮವಾರ ಇಪ್ಪತ್ತ ಎರಡನೇ ತಾರೀಕು ಭವ್ಯ ಭಾರತ ದೇಶದ ಶ್ರೀರಾಮ ದೇವಾಲಯ ಉದ್ಘಾಟನೆ ಆಗುತ್ತಿದೆ. ಆ ಸಂದರ್ಭದಲ್ಲಿ ತಮ್ಮ ತಮ್ಮ ಗ್ರಾಮಗಳು, ತಮ್ಮ ಗ್ರಾಮದ ದೇವಾಲಯಗಳನ್ನು ಸ್ವಚ್ಛತೆ ಮಾಡಿ, ನಮ್ಮ ಮನೆಗಳು ಕೂಡ ಸ್ವಚ್ಛತೆ ಮಾಡಿ, ಮನೆಯಲ್ಲಿ ದೀಪವನ್ನು ಬೆಳಗಿಸುತ್ತಾ ಭವ್ಯ ಭಾರತ ದೇಶದ ನೂರ ನಲವತ್ತು ಕೋಟಿ ಜನರ ಕನಸು ನನಸು ಮಾಡಿಕೊಳ್ಳೋಣ. ನಮಗಿರೋದು ಒಂದೇ ದೇಶ, ಈ ದೇಶವನ್ನ ಕಾಪಾಡೋಣ. ಭವ್ಯ ಭಾರತ ದೇಶದಲ್ಲಿ ಬದುಕಬೇಕಾದ್ರೆ ನಾವೆಲ್ಲರೂ ಕೂಡ ಶಾಂತಿಯುತ ಆಗಿರಬೇಕು. ಇಂತಹ ದೇವಾಲಯಗಳು ಸೃಷ್ಟಿಯಾಗಬೇಕು, ಸುಮಾರು ದೇವಾಲಯಗಳು ಅಭಿವೃದ್ಧಿ ಆಗಬೇಕು ಅನ್ನೋದೇ ನಮ್ಮ ಕನಸು. ಜೈ ಶ್ರೀರಾಮ್.